ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ಮತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಬಂದೀನಿ. ಆ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ಕೊಕೊನಟ್ ಬರ್ಫಿ ರೆಸಿಪಿನ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡೋದು ಅಂತಂದು ನಾನು ನಿಮ್ಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನು ಈ ರೆಸಿಪಿ ಮಾಡೋಕೆ ಒಂದು 400 ಗ್ರಾಮ್ ಆಗುವಷ್ಟು ಹಸಿ ಕೊಬ್ಬರಿನ ತೊಗೊಂಡೀನಿ. ಒಣ ಕೊಬ್ಬರಿ ಆದ್ರೂ ನಡೆಯುತ್ತೆ. ಬಟ್ ಈಗ ಶ್ರಾವಣ ಮಾಸ ಅಂತಂದು ದೇವ್ರಿಗೆ ಹೊಡೆದಿದ್ದ ತೆಂಗಿನಕಾಯಿ ಹಂಗೆ ಭಾಳ ಉಳ್ಕೊಂಡು ಬಿಟ್ಟಿರ್ತವೆ. ಆ ಕೊಬ್ಬರಿನ ಯೂಸ್ ಮಾಡಿಕೊಂಡು ಯಾವ ಥರ ಸ್ವೀಟ್ ಸ್ಟಾಲ್ ಒಳಗೆ ಕೊಬ್ಬರಿ ಬರ್ಫಿನ ಮಾಡ್ತಾರಲ್ಲ, ಅದೇ ಥರ ಕೊಬ್ಬರಿ ಬರ್ಫಿನ ಮನೆಯೊಳಗೆ ಯಾವ ರೀತಿ ಮಾಡೋದು ಅಂತಂದು ನಿಮ್ಗೆ ತಿಳಿಸ್ಕೊಡ್ತೀನಂತ. ನಾನು ದೊಡ್ಡ ಸೈಜ್ ಇದ್ದಿದ್ದು ಕೊಬ್ಬರಿ ಬಟ್ಲಾನ ಸಣ್ಣ ಸಣ್ಣ ಪೀಸ್ದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಇವಾಗ ಇದನ್ನು ಒಂದು ಮಿಕ್ಸರಿ ಜಾರಿಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಯಾವುದೇ ಥರ ನೀರು ಹಾಕ್ಲಾರ್ದಂಗೆ ಇದನ್ನು ರುಬ್ಕೋಬೇಕಾಗತ್ತೆ. ಒಂದು 2 ಮಿನಿಟ್ಸ್ ಮಿಕ್ಸಿ ಮಾಡಿ ತೆಗೆದಾದ್ಮೇಲೆ ಈ ರೀತಿ ಕೊಬ್ಬರಿ ರೆಡಿ ಆಗುತ್ತೆ. ಎಲ್ಲ ಪೋರ್ಷನ್ನು ಒಮ್ಮಾಕ್ಲೆ ಹಾಕೋಲಾರ್ದನ ನಾನಿಲ್ಲೇ ಕೊಬ್ಬರಿ ಪೀಸ್ನ ಎರಡು ಪಾರ್ಟಾಗಿ ರುಬ್ಕೊಂಡೀನಿ. ಎಲ್ಲ ಕೊಬ್ಬರಿನೂ ರುಬ್ಕೊಂಡಾದಮೇಲೆ ನಾನಿವಾಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಇವಾಗ ಈ ಕೊಬ್ಬರಿ ಬರ್ಫಿ ಮಾಡ್ಕೊಳಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದು ನೋಡ್ಕೊಂಬರೋಣಂತ. ನಾನಿಲ್ಲೇ 400 ಗ್ರಾಮ್ ಕೊಬ್ಬರಿ ಪೌಡ್ರಿಗೆ ಒಂದು 250 ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡೀನಿ. ಮತ್ತು ನಾನು ಇದಕ್ಕೆ ಒಂದು 20 ಗ್ರಾಮ್ ಆಗುವಷ್ಟು ಅಂಟನ್ನು ತೊಗೊಂಡೀನಿ. ನೆಕ್ಸ್ಟು ನಾನಿಲ್ಲೇ ಡ್ರೈ ಫ್ರೂಟ್ಸ್ ಒಳಗೆ ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ತೊಗೊಂಡೀನಿ. ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಅವೈಲಿಬಿಲಿಟಿ ಇರುತ್ತಲ್ಲ, ಆ ಡ್ರೈ ಫ್ರೂಟ್ಸ್ನ ನೀವು ತೊಗೋಬೋದು. ನೆಕ್ಸ್ಟ್ ನಾನಿಲ್ಲೇ ಒಂದು ಕಾಲು ಕಪ್ ಆಗುವಷ್ಟು ತುಪ್ಪ ತೊಗೊಂಡೀನಿ. ಮತ್ತು ಫ್ಲೇವರ್ಗೆ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ತೊಗೊಳಕತ್ತೀನಿ. ನೆಕ್ಸ್ಟು ಇದನ್ನು ಮಾಡೋ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಂದು ನೋಡ್ಕೊಂಬರೋಣಂತ. ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದ ಕೊಬ್ಬರಿ ಪೌಡರ್ನ 2 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಇದನ್ನು ಫಸ್ಟು ತುಪ್ಪದೊಳಗೆ ಹುರ್ಕೊಳಕತ್ತೀನಿ. ಕೊಬ್ಬರಿನ ರುಬ್ಕೊಂಡಾದರೂ ಹುರ್ಕೊರಿ, ಇಲ್ಲಾಂದ್ರೆ ತುರ್ಕೊಂಡಾದರೂ ಹುರ್ಕೊರಿ. ಟೈಮ್ ಕಡಿಮೆ ಇತ್ತು ಅನ್ನಂಗಿದ್ರೆ ಇದನ್ನು ರುಬ್ಕೊಳ್ಳೋದ ಬೆಟರ್. ರುಬ್ಕೊಳ್ಳೇಬೇಕು ಅಂತ ಏನಿಲ್ಲ, ನಿಮ್ಮ ಕಡೆ ಟೈಮ್ ಇತ್ತು ಅನ್ನೋ ಹಾಗಿದ್ರೆ ಇದನ್ನು ಕೊಬ್ಬರಿನ ತುರ್ಕೋಬಹುದು. ನೆಕ್ಸ್ಟ್ ನಾನು ಇದಕ್ಕೆ 250 ಗ್ರಾಮ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ನಲ್ಲ, ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಮಾರ್ಕೆಟ್ ಒಳಗೆ ಬೆಲ್ಲದ ಪೌಡರು ಸಿಗುತ್ತೆ, ಅದನ್ನು ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ಅದು ಆದ್ರೆ ಕೊಬ್ಬರಿ ಜೊತೆ ಈಸಿಯಾಗಿ ಹೊಂದ್ಕೊಂಬಿಡುತ್ತೆ.
ಇವಾಗ ಬೆಲ್ಲನ ಆ್ಯಡ್ ಮಾಡಿಕೊಂಡು ಇದು ಸ್ವಲ್ಪ ಬೆಲ್ಲ ಕೊಬ್ಬರಿ ಜೊತೆಗೆ ಹೊಂದ್ಕೊಳ್ಳೋವರೆಗೂ ಇದನ್ನು ಉರಿನ ಸಿಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಉರಿನ ಸಿಮ್ ಒಳಗೆ ಇಟ್ಕೊರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡುತ್ತೆ. ಇವಾಗ ನಾನು ಇದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ನೋಡಿಕೊಂಡು ನೀರು ಹಾಕ್ಕೊರಿ. ಅದು ಕರಗುವಂಥ ಸ್ಥಿತಿ ಒಳಗೆ ಇರಲಿಲ್ಲ ಅಂದ್ರೆ ಬೆಲ್ಲ ಅವಾಗಷ್ಟೆ ಒಂದೆರಡು ಸ್ಪೂನು ನೀರು ಹಾಕ್ಕೋಬೇಕು. ಇಲ್ಲಿ ಜಲ್ದಿ ಕರಗ್ತು ಅಂದ್ರೆ ನೀರು ಹಾಕ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಸೊ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಬೆಲ್ಲನ ಕರಗಿಸ್ಕೊಳತ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬೆಲ್ಲ ಹೊಂದ್ಕೊಂತು ಇದಕ್ಕೆ. ಸೊ ಈ ಥರ ಆಗೋವರೆಗೂ ನಾವು ಇದನ್ನು ಉರಿನ ಸಿಮ್ ಒಳಗೆ ಇಟ್ಕೊಂಡು ಕೈ ಆಡ್ಸ್ಕೊತ ಇರಬೇಕು. ಕೈ ಬಿಟ್ಟರೆ ಇದು ತಳ ಹಿಡಿದು ಬಿಡುತ್ತೆ. ಸೊ ಕಂಟಿನ್ಯೂಯಸ್ ಆಗಿ ಇದನ್ನು ಕೈ ಆಡ್ಸ್ಕೊತ ಇರ್ಬೇಕು. ನಾನು ಆಗಲೇ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಹೇಳುವಾಗ ಪುಟಾಣಿ ಹಿಟ್ಟು ಹೇಳೋದನ್ನು ಮರ್ತಿದ್ದೆ. ಸೊ ಇವಾಗ ನಾನು ಇದಕ್ಕೆ ಕಾಲು ಬೌಲ್ ಆಗೋಷ್ಟು ಪುಟಾಣಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಪುಟಾಣಿ ಹಿಟ್ಟು ಆ್ಯಡ್ ಮಾಡಿಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ನಾನು ಒಂದು ಕಾಲು ಬೌಲ್ ಆಗೋಷ್ಟು ಪುಟಾಣಿ ಹಿಟ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದು ಪುಟಾಣಿ ಹಿಟ್ಟು ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಆಗಲೇ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದ ಏಲಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ಫ್ಲೇವರ್ಗೆ ಇದಕ್ಕೆ ಏಲಕ್ಕಿ ಹಾಕಬೇಕಾಗತ್ತೆ. ಏಲಕ್ಕಿನ ಆ್ಯಡ್ ಮಾಡಿಕೊಂಡು ನಾನು ಇದನ್ನು ಇನ್ನೊಂದು ಸರಿ ಕಂಟಿನ್ಯೂಯಸ್ ಆಗಿ ಕೈ ಆಡ್ಕೊಳತ್ತೀನಿ. ಸೊ ನೆಕ್ಸ್ಟ್ ಒಂದು ಬಾಣಲಿ ಒಳಗೆ ತುಪ್ಪನ ಆ್ಯಡ್ ಮಾಡಿಕೊಂಡು ಆಗಲೇ ತೋರಿಸಿದ್ನಲ್ಲ ಅಂಟನ್ನ ತುಪ್ಪದೊಳಗೆ ಹುರ್ಕೊಳಕತ್ತೀನಿ. ಅಂಟು ಯಾವಾಗಲೂ ತುಪ್ಪದೊಳಗೆ ಹುರ್ಕೋಬೇಕು. ಅಂಟನ್ನು ತುಪ್ಪದಾಗ ಹಾಕಿದ ಗುಟ್ಲೆನ ಇದು ಸಂಡಿಗೆ ಅರಳ್ದಂಗೆ ಅರಳ್ತವು. ಸೊ ಈ ಥರ ಅರಳಿದ್ರೆ ನಾವು ಕೊಬ್ಬರಿ ಬರ್ಫಿನ ತಿನ್ನುವಾಗ ಬಾಯೊಳಗದು ಬೇರೆನ ಫ್ಲೇವರ್ ಕೊಡುತ್ತೆ. ಸೊ ಅದು ಕಂಪ್ಲೀಟಾಗಿ ಈ ಥರ ಅರಳ್ಬೇಕು. ಅದು ತಿನ್ನುವಾಗ ಟೇಸ್ಟ ಬೇರೆ ಇರುತ್ತೆ. ನಾರ್ಮಲ್ಲಾಗಿ ಕೊಬ್ಬರಿ ಬರ್ಫಿನ ತಿಂದು ನೋಡಿರಿ, ಈ ಥರ ಅಂಟು ಹಾಕ್ಕೊಂಡು ತಿಂದು ನೋಡಿರಿ, ಎರಡಕ್ಕೂ ಡಿಫ್ರೆನ್ಸ್ ಭಾಳ ಇರುತ್ತೆ. ಸ್ವೀಟ್ ಸ್ಟಾಲ್ ಒಳಗೆಲ್ಲ ಅಂಟು ಹಾಕಿ ಮಾಡೋದ್ರಿಂದ ಅದ್ರ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅಂಟು ಹಾಕೋದನ್ನು ಮಿಸ್ ಮಾಡಬೇಡ್ರಿ. ನೆಕ್ಸ್ಟ್ ಅದ ಬಾಣಲಿ ಒಳಗೆ ನಾನು ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ನ ಹುರ್ಕೊಳಕತ್ತೀನಿ. ಡ್ರೈ ಫ್ರೂಟ್ಸು ಹಂಗೆ ಹಾಕ್ಕೋಬೋದು, ಬಟ್ ತುಪ್ಪದೊಳಗೆ ಹುರ್ಕೊಂಡು ಹಾಕ್ಕೊಂಡಿದ್ದ ಡ್ರೈ ಫ್ರೂಟ್ಸ್ ಅದು ಟೇಸ್ಟ್ ಚೇಂಜ್ ಕೊಡುತ್ತೆ. ಸೊ ತುಪ್ಪದೊಳಗೆ ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು. ತುಪ್ಪದೊಳಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಹುರ್ಕೊಂಡಾದ್ಮೇಲೆ ಇದನ್ನು ಒಂದ್ರಾಗ ಟ್ರಾನ್ಸ್ಫರ್ ಮಾಡಿಕೊಂಡು ನಾನೀಗ ಕೊಬ್ಬರಿ ಮಿಕ್ಸ್ಚರ್ಗೆ ಹುರಿದಿದ್ದ ಅಂಟು ಮತ್ತು ಹುರ್ಕೊಂಡಿದ್ದ ಡ್ರೈ ಫ್ರೂಟ್ಸ್ ಎಲ್ಲ ಎರಡೂ ಆ್ಯಡ್ ಮಾಡ್ಕೊಳಕತ್ತೀನಿ.
ಆ್ಯಡ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ ಅಂಟು ಎಲ್ಲ ಕಡೆಯೂ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಮಾಡೋದ್ರಿಂದ ಸ್ವೀಟ್ ಸ್ಟಾಲ್ ಒಳಗೆ ಕೊಬ್ಬರಿ ಬರ್ಫಿ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾ ಹೇಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಮಿಸ್ ಮಾಡ್ದನ ಫಾಲೋ ಅಪ್ ಮಾಡಿರಿ. ಸೊ ನಿಮ್ಗೆ ಆದ ಟೇಸ್ಟ ಕೊಡುತ್ತೆ. ಬರ್ಫಿ ಬ್ಯಾಟರ್ ರೆಡಿ ಆದಮೇಲೆ ನಾನಿವಾಗ ಒಂದು ಪ್ಲೇಟ್ಗೆ ತುಪ್ಪನ ಚೆನ್ನಾಗಿ ಸವರ್ಕೊಳಕತ್ತೀನಿ. ಎಲ್ಲ ಕಡೆ ಹತ್ತೋ ಥರ ಚೆನ್ನಾಗಿ ತುಪ್ಪನ ಸವರ್ಕೊಂಡಾದಮೇಲೆ ಆಗಲೇ ಮಾಡ್ಕೊಂಡಿದ್ದ ಬರ್ಫಿ ಬ್ಯಾಟರ್ನ ಇದಕ್ಕೆ ಹಾಕ್ಕೊಳಕತ್ತೀನಿ. ಈಗ ಜಾಸ್ತಿ ದಪ್ಪಾಗಿ ಆಗೋ ಥರ ಹಾಕ್ಕೋಬೇಡ್ರಿ, ಸ್ವಲ್ಪ ತಿಕ್ನೆಸ್ಸು ಸ್ವಲ್ಪ ಕಮ್ಮಿನೇ ಇರಲಿ. ಹಾಕ್ಕೊಂಡಾದ್ಮೇಲೆ ಇದನ್ನು ಎಲ್ಲ ಕಡೆ ಹೊಂದ್ಕೊಳ್ಳೋ ಥರ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆಗ ಮಾಡಿರ್ತೇವಲ್ಲ ಬಿಸಿ ಇರುತ್ತೆ ಅಂತಂದು ನಾನಿಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಪೂರ್ತಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಇದನ್ನು ತಟ್ಕೋಬೇಕು. ಆರಿದ ಮೇಲೆ ನೆಕ್ಸ್ಟ್ ಕೈಲೇ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇವಾಗ ಇದನ್ನು ಒಂದು 20 to 30 minutes set ಆಗಕ್ಕೆ ಬಿಡಬೇಕು. ಸೆಟ್ ಆದಮೇಲೆ ಇದನ್ನು ನಮ್ಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೊಂಡ್ರೆ ಕಾಸ್ಟ್ಲಿಯೆಸ್ಟ್ ಕೊಬ್ಬರಿ ಬರ್ಫಿ ರೆಡಿ ಟು ಸರ್ವ್. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮನೆಯೊಳಗೆ ಮಾಡ್ಬೋದು ಅಂತಂದು. ನೀವು ಮನೆಯೊಳಗೆ ಒಂದು ಸರಿನಾದರೂ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ.